ಎಲ್ಲರೂ ಗಟ್ಟಿ ಚಪ್ಪಾಳೆ ತಟ್ಟಬೇಕು. ಅಕ್ಷರಶಃ ಸತ್ಯ. ಯಾಕೆ ಅಂತಂದ್ರೆ ಬಡತನದಲ್ಲಿ ಎಲ್ಲ ಇದೆ, ವಿದ್ಯಾಭ್ಯಾಸ ಇದೆ, ಆ ಒಂದು ಪೌರುಷ ಇದೆ, ಆ ಕಿಚ್ಚಿದೆ. ಆ ಬಡತನ ಅನ್ನೋದಿದೆಯಲ್ಲ, ಅದೇ ನಮ್ಮನ್ನ ಆ ಶಿಖರದ ಮೇಲೆ ಕಿರೀಟದ ಕೂರ್ಸೋದೇ ಆ ಬಡತನ. ಬಡತನದಿಂದ ಸಾಧನೆ ಮಾಡಿದವರು ಹಲವಾರು ಜನ. ಸಿರಿತನದಿಂದ ಯಾರು ಮಾಡಿರೋದು ನಾನು ಕಂಡಿಲ್ಲ. ಆದ್ರೆ ಇಲ್ಲಿರೋ ಮಕ್ಕಳನ್ನು ಪ್ರತಿಭೆ ನೋಡ್ತಾ ಇದ್ದೀನಿ. ಅವರಲ್ಲೂ ಒಂದು ಒಳ್ಳೆ ಪ್ರತಿಭೆ ಇದೆ. ಒಂದಲ್ಲ ಒಂದು ದಿನ ಈ ತರ ಚಪ್ಪಾಳೆ ತೊಡಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ನಿಮ್ಮನ್ನೆಲ್ಲ ಕುರಿತು 2 ನಿಮಿಷ ನಮ್ಮ ವಿಜಯರಾಜ್ ಅವರು ಮಾತಾಡ್ತಾರೆ.
ಜಾಹ್ನವಿ ಎಚ್ ಆರ್. ನನ್ನ ಶಾಲೆ ಹೆಸರು ಶ್ರೀ ಶಾರದಾ ಹೈಯರ್ ಪ್ರೈಮರಿ and high school. ನಾನು 8ನೇ ತರಗತಿ ವಿದ್ಯಾರ್ಥಿನಿ. ನಾನು ನೇಪಾಳ ಕಠ್ಮಂಡುದಲ್ಲಿ ನಡೆದ ಅಂತಾರಾಷ್ಟ್ರೀಯ ಕರಾಟೆ ಚಾಂಪಿಯನ್ಶಿಪ್ಪಿನಲ್ಲಿ ಚಿನ್ನದ ಪದಕ ಗೆದ್ದು ವಿಜೇತಳಾಗಿದ್ದೇನೆ. 45 ಕೆಜಿಯ ಒಳಗಡೆ ಮಹಿಳೆಯರ ವಿಭಾಗದಲ್ಲಿ ಗೆದ್ದು ವಿಜೇತಳಾಗಿದ್ದೇನೆ. ಸುಮಾರು 12 ದೇಶಗಳು ಬಂದಿದ್ದವು. ನಾನು 8ರಿಂದ 10 ರೌಂಡ್ ಆಡಿ ಲಾಸ್ಟ್ ರಷ್ಯಾ ಮತ್ತೆ ಥೈಲ್ಯಾಂಡ್ ವರ್ಸಸ್ ಆಡಿ ಫೈನಲ್ಗೆ ವಿನ್ ಆಗಿದ್ದೇನೆ. ನನಗೆ ತುಂಬಾ ಹೆಮ್ಮೆ ಅನಿಸುತ್ತದೆ. ನನ್ನ ಈ ಸಾಧನೆಗೆ ಕಾರಣಕರ್ತರಾದ ನನ್ನ ಗುರುಗಳು ರಂಗಸ್ವಾಮಿ ಸರ್, ಇಲ್ಲಿಂದಲೇ ನನಗೆ ನಮಸ್ಕಾರಗಳನ್ನು ಹೇಳುತ್ತೇನೆ. ನನ್ನ ಸಾಧನೆಗೆ ಬೆನ್ನೆಲುಬಾಗಿ ನಿಂತ ನನ್ನ ತಂದೆ ತಾಯಿಯವರು ಹಾಗೂ ಕುಟುಂಬ ವರ್ಗದವರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮೆಲ್ಲರಿಗೂ ಸ್ಫೂರ್ತಿ ಆಗ್ಬೇಕು. ಈಕೆಯ ಸಾಧನೆ ನಿಮ್ಮ ಮುಂದೆ ಒಂದು ಆಶಾಕಿರಣವಾಗಿ ಬಿಂಬಿತವಾಗಬೇಕು. ಆಕೆ ಓದಿನಲ್ಲೂ ಕೂಡ ಹಿಂದೆ ಬಿದ್ದಿಲ್ಲ, ಓದಿನಲ್ಲೂ ಕೂಡ ಎಲ್ಲದರಲ್ಲೂ ಕೂಡ ಪ್ರಥಮ ಸ್ಥಾನವನ್ನು ಗಳಿಸ್ತಾ ಇದ್ದಾರೆ. ಅಭ್ಯಾಸದ ಅವಧಿನಲ್ಲಿ ಶಾಲೆಗೆ ಹೋಗಕ್ಕಾಗ್ತಾ ಇಲ್ಲ, ಅಂತಹ ಸಂದರ್ಭದಲ್ಲಿ ಕಲಿಸಿದಂತಹ ಕಲಿಕೆಗಳು ಆಕೆಗೆ ರೀಚ್ ಆಗ್ತಾ ಇಲ್ಲ. ಅದನ್ನ ರೀಚ್ ಮಾಡಕ್ಕೆ ವಿಶೇಷ ತರಗತಿಗಳನ್ನ ಅಳವಡಿಸಿ ಆ ವಿಷಯ ವಸ್ತುಗಳನ್ನ ಬೋಧಿಸ್ಬೇಕು ಅಂತೇಳಿ, ಬೋಧಿಸಕ್ಕೆ ಪ್ರಯತ್ನವನ್ನ ಮಾಡಬೇಕು ಅಂತೇಳಿ ಆ ಶಾಲಾ ಶಿಕ್ಷಕರನ್ನ ಗೊತ್ತು ಮಾಡಬೇಕು ಅಂತೇಳಿ ಆ ಶಾಲಾ ಆಡಳಿತ ಮಂಡಳಿಯಲ್ಲಿ ನನ್ನ ಮನವಿಯನ್ನ ಸಲ್ಲಿಸ್ತೀನಿ. ಯಾಕೆಂದ್ರೆ ಮಗುಗೆ ಎಲ್ಲವನ್ನೂ ಕಲಿಯಕ್ಕೆ ಆಸಕ್ತಿ ಇದೆ, IQ ಜಾಸ್ತಿ ಇದೆ, ಇಂಟೆಲಿಜೆಂಟ್ ಕೋಶೆಂಟ್ ಬುದ್ಧಿಲಬ್ಧ ಜಾಸ್ತಿ ಇದೆ. ಇಷ್ಟೊತ್ತು ಆ ಮಗುವಿನ ಜೊತೆ ನಾನು ಮಾತಾಡಿದೆ, ಪ್ರತಿಯೊಂದು ಮಾತಿಗೂ ಕೂಡ ಪೊಲೈಟ್ ಆನ್ಸರ್ ಬರ್ತಿತ್ತು, ತುಂಬಾ ಸಂತೋಷ ಆಗ್ತಿತ್ತು. ಆ ರೀತಿ ಉತ್ತರಿಸುವಂತ ಮಕ್ಕಳು ತುಂಬಾ ಸಹಕಾರ ಸಿಕ್ತು ಅಂದ್ರೆ ತುಂಬಾ ಅತ್ಯುನ್ನತ ಹಂತಕ್ಕೆ ಬೆಳೀತಾರೆ. ಮುಂದಿನ 2-3 ತಿಂಗಳ ಅವಧಿನಲ್ಲಿ ಮೇನಲ್ಲಿ ಡೆಲ್ಲಿನಲ್ಲಿ ಅವರಿಗೆ ತರಬೇತಿ ಇದೆ, ತರಬೇತಿ ಅಗತ್ಯ ಇದೆ. ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ನಡೆಯುವಂತಹ ಸ್ಪರ್ಧೆಗಳಲ್ಲಿ ಆಕೆ ಭಾಗವಹಿಸಕ್ಕೆ ಹೋಗೋರಿದ್ದಾರೆ. ಅಂತಹ ಭಾಗವಹಿಸುವ ಸಂದರ್ಭದಲ್ಲಿ ಅವರಿಗೆ ಅವರ ತರಬೇತಿಗೆ ಪೂರಕವಾಗಿ ನಮ್ಮ ಜನಾಂಗ ಮತ್ತೆ ನಮ್ಮ ಸಂಸ್ಥೆ, ನಮ್ಮ ಹಿರಿಯರು, ನಮ್ಮ ಸಂಘ ಎಲ್ಲವೂ ಕೂಡ ಆಕೆಯ ತಂದೆ ತಾಯಿಗಳ ಜೊತೆಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ನಿಲ್ಲಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ ಅಂತ ತಿಳಿಸ್ತಾ ಸಂಘದಲ್ಲಿ ನನ್ನ ಮನವಿಯನ್ನು ಇಡ್ತೀನಿ. ಆಕೆಗೆ ನಾವೆಲ್ಲರೂ ಕೂಡ ಪೂರಕವಾಗಿ ಸಪೋರ್ಟಿವ್ ಆಗಿ ನಿಲ್ಲೋಣ, ಆಕೆ ಉನ್ನತ ಗುರಿಯನ್ನ ಮುಟ್ಟೋದಕ್ಕೆ ಸಹಾಯವನ್ನ ಮಾಡೋಣ, ಸಹಕರಿಸೋಣ, ಗುರಿಯನ್ನ ಮುಟ್ಲಿ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದೆ ಮುಂದೆ ಸಾಗಲಿ ಅಂತಂದು ಪ್ರಯತ್ನ ಪಡೋಣ ಅಂತ ಮನವಿ ಮಾಡ್ಕೋತೀನಿ. ಆಕೆನೂ ಕೂಡ ತುಂಬಾ ಉತ್ಸಾಹದಿಂದ ಮುನ್ನುಗ್ಗಿ ಗೆದ್ದು ಬರ್ಲಿ ಅಂತಂದು ಇನ್ನೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಸ್ಪರ್ಧೆಗಳಲ್ಲಿ ಗೆದ್ದು ಭಾಗವಹಿಸಿ ಗೆದ್ದು ಬರ್ಲಿ ಅಂತ ಆಶಿಸ್ತೀನಿ. ಹಾಗೇನೆ ನೀವೆಲ್ಲರೂ ಕೂಡ ಆಕೆಯನ್ನ ಸ್ಫೂರ್ತಿಯಾಗಿಟ್ಟುಕೊಂಡು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ, education is nothing but the all round development of an individual in a desirable manner ಅಂತ ಕರಿತೀವಿ. ಅಂದ್ರೆ ಶಿಕ್ಷಣ ಅನ್ನೋದು ಪ್ರತಿಯೊಂದು ಮಗುವಿನಲ್ಲಿ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಅಪೇಕ್ಷಿತ ರೀತಿಯಲ್ಲಿ ಉಂಟಾಗುವಂತಹ ವರ್ತನಾ ಬದಲಾವಣೆಗಳೇ ಕಲಿಕೆ ಮತ್ತು ಶಿಕ್ಷಣ.
ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ನಿಮ್ಮನ್ನ ಸಮರ್ಪಕವಾಗಿ, ಸಮಯೋಚಿತವಾಗಿ, ಸಾಂದರ್ಭಿಕವಾಗಿ, ಸಕ್ರಮವಾಗಿ ತೊಡಗಿಸ್ಕೊಳ್ರಿ. ಕಲಿಕೆಯಲ್ಲಿ ನಿಮ್ಮನ್ನ ಸಂಪೂರ್ಣವಾಗಿ ತೊಡಗಿಸ್ಕೊಳ್ರಿ. ನೀವೆಲ್ಲ ಅಡೋಲಸೆನ್ಸ್ ಅಂದ್ರೆ ತರುಣ ತರುಣಿಯರು, ನಿಮ್ಮಲ್ಲಿ IQ ಜಾಸ್ತಿ ಇರ್ತೈತೆ, ಇಂಟೆಲಿಜೆಂಟ್ ಕೋಶೆಂಟ್ ಜಾಸ್ತಿ ಇರ್ತೈತಿ. ಎಲ್ಲವನ್ನೂ ಕೂಡ ಏಕಕಾಲದಲ್ಲಿ ಗಳಿಸ್ಬೇಕು ಅನ್ನೋ ಉತ್ಸಾಹದ ಬುಗ್ಗೆ ಇರುವಂತಹ ಕಾಲ ಇದು ನಿಮ್ಮ ವಯಸ್ಸು. ಈ ವಯಸ್ಸನ್ನ ನೀವು ಸದುಪಯೋಗ ಪಡಿಸ್ಕೋಬೇಕು. ಏನನ್ನು ಬೇಕಾದ್ರೂ ಕಲಿಬೋದು, ಏನನ್ನು ಬೇಕಾದ್ರೂ ಸಾಧಿಸ್ಬೋದು, ಎಷ್ಟು ಬೇಕಾದ್ರೂ ಕಲಿಯಕ್ಕೆ ನಿಮ್ಮ ಮನಸ್ಸು ತವಕ ಪಡ್ತಾ ಇರ್ತೈತಿ. ಆ ತವಕ ಪಡ್ತಿರೋ ಅಂತ ಅವಧಿನಲ್ಲಿ ನಿಮ್ಮನ್ನು ನೀವು ಸಕ್ರಮವಾಗಿ ತೊಡಗಿಸ್ಕೊಂಡ್ರೆ ಎಲ್ಲಿ ಎಷ್ಟು ಬೇಕಾದರೂ ಕಲ್ತು ಗುರಿಯನ್ನು ಮುಟ್ಟತಕ ನಡಿಬಹುದು. ನೀವು ನಿಮ್ಮಲ್ಲಿ ಸಾಮಾಜಿಕ ಅಭಿವೃದ್ಧಿ ಆಗ್ಬೇಕು, ಶೈಕ್ಷಣಿಕ ಅಭಿವೃದ್ಧಿ ಆಗ್ಬೇಕು, ನೈತಿಕ ಅಭಿವೃದ್ಧಿ ಆಗ್ಬೇಕು, ಈ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು. ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಿ ನಿಮ್ಮನ್ನ ನೀವು ತೊಡಗಿಸ್ಕೋಬೇಕು. ಕಲಿಕೆಯಲ್ಲಿ, ಪಾಠದಲ್ಲಿ ತೊಡಗಿಸ್ಕೋಬೇಕು, ಆಟಗಳಲ್ಲಿ ತೊಡಗಿಸ್ಕೋಬೇಕು. ದೈಹಿಕ ಸಾಮರ್ಥ್ಯ, ಮಾನಸಿಕ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಪೂರಕವಾದಂತಹ ತರಬೇತಿಯನ್ನು ನೀವು ಪಡ್ಕೋಬೇಕು. ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊಂಡು ಕಲಿಕೆಯಲ್ಲಿ ನೀವು ಪ್ರಗತಿ ಪಥದತ್ತ ಸಾಗಿದಾಗ ದಾಪುಗಾಲಿ ಹಾಕಿ ಹೋಗ್ತಿರ್ಬೇಕಾದ್ರೆ ಏನನ್ನು ಬೇಕಾದ್ರೂ ಸಾಧಿಸ್ಬೋದು, ಎಷ್ಟು ಬೇಕಾದ್ರೂ ಸಾಧಿಸ್ಬೋದು ಅಂತ ಹೇಳ್ತಾ, ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಸಮರ್ಪಕವಾಗಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ರಿ ಅಂತ ಹೇಳಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಸಂಘದ ಸಂಘಟನಾ ಚತುರ, 24 ಗಂಟೆಯಲ್ಲಿ ಯಾವ ಬೇಕಾದರೂ ಕೂಡ ಸಂಘದ ಸಾಂಘಿಕ ಚಟುವಟಿಕೆಗಳಿಗೆ ಮತ್ತು ನಮ್ಮ ಸಂಘದ ಅಭಿವೃದ್ಧಿಗೆ ಹಾಗೂ ನಮ್ಮ ಜನಾಂಗದ ಅಭಿವೃದ್ಧಿಗೆ, ಶ್ರೇಯಸ್ಸಿಗೆ ಪೂರಕವಾಗಿ ಶ್ರಮಿಸ್ತೀನಿ ಅಂತಂದೇಳಿ ಪಣ ತೊಟ್ಟು ನಿಂತಿರುವ ನಮ್ಮ ಘನ ಅಧ್ಯಕ್ಷರಾದ ಹಿರಿಯರಾದ ಸಂಘದ ಅಧ್ಯಕ್ಷರಾದ ಮುಕುಂದಣ್ಣನವರೇ ಹಾಗೂ ಈ ಪುಟ್ಟ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಕುಮಾರಿ HR Jahnavi ಅವರೇ, ನಮ್ಮ ಸಂಘದ ಕಾರ್ಯದರ್ಶಿಗಳಾದ ಜನಾರ್ದನ್ ರವರೇ, ಉಪಾಧ್ಯಕ್ಷರುಗಳಾದ ಎಲ್ಲ ಸಹೋದರ ಷಣ್ಮುಖಪ್ಪರವರೇ ಹಾಗೂ ನಮ್ಮ ಕಟ್ಟಡ ಸಮಿತಿಯ ಅಧ್ಯಕ್ಷರಾದ ಶಶಿಧರ್ ಗೌಡರವರೇ, ಹಾಗೇನೆ ಎಲ್ಲ ನಿರ್ದೇಶಕ ಮಿತ್ರರಾದ ವಿಜಯರಾಜರವರೇ, ಹಿರಿಯರಾದ ಹಾಗೂ ಶಿಕ್ಷಣ ಪ್ರೇಮಿಗಳು ಆದಂತಹ ಮಾಲಿಂಗಪ್ಪ ಮಾಮರವರೇ ಹಾಗೂ ಎಲೆಮರೆ ಕಾಯ್ತಾರ ಇದ್ದು ಸದಾ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿರುವಂತಹ ನಮ್ಮ ಸಂಘದ ಹಿರಿಯ ಸದಸ್ಯರು ಹಾಗೂ ಬರಗೂರಿನ SR ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಆದಂತಹ ನಮ್ಮ ಪ್ರಕಾಶ್ ಗೌಡ ಮಾಮರವರೇ ಹಾಗೂ ಹಿರಿಯರಾದಂತಹ ಹಾಗೂ ಈ ಮಗುವಿನ ಅಭಿವೃದ್ಧಿಗೆ ಪೂರಕವಾಗಿ ಸಹಕಾರವನ್ನು ಕೊಡ್ತಿರುವಂತಹ ನಮ್ಮ ಶಶಿಧರಣ್ಣನವರೇ ಹಾಗೂ ನಮ್ಮ ಸಂಘದಲ್ಲಿ ಸುದೀರ್ಘಾವಧಿಯವರೆಗೆ ಸೇವೆಯನ್ನು ಸಲ್ಲಿಸ್ತಾ ಸಂಘದ ಪುರೋಭಿವೃದ್ಧಿಗೆ ಸಹಕರಿಸ್ತಿರುವಂತಹ, ಅನೇಕ ವರ್ಷಗಳ ಕಾಲ ನಿರ್ದೇಶಕರಾಗಿ ಹಾಗೂ ಒಂದು ಅವಧಿಗೆ, ಎರಡು ಅವಧಿಗೆ ಅಧ್ಯಕ್ಷರಾಗಿ, ಒಂದು ಅವಧಿಗೆ ಕಾರ್ಯದರ್ಶಿಗಳಾಗಿ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತವೂ ಕೂಡ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಮಾಗೋಡು ರಂಗನಾಥ ಸ್ವಾಮಿಯ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಪ್ರಧಾನ್ ನಾಗರಾಜ್ ಮಾವರವರೇ ಹಾಗೂ ಮಾಜಿ ಸಿಂಡಿಕೇಟ್ ಸದಸ್ಯರು ಹಾಗೂ ಶಿಕ್ಷಣ ಪ್ರೇಮಿ ಹಾಗೂ ನಮ್ಮ ಜನಾಂಗದ ಬಗ್ಗೆ ಕಾಳಜಿಯನ್ನು ಹೊಂದಿರುವಂತಹ ಹಿರಿಯ ಸನ್ಮಿತ್ರರಾದ ಅಶೋಕ್ ರವರೇ ಹಾಗೂ ಡಾಕ್ಟರ್ ಶ್ರೀನಿವಾಸರವರೇ ಹಾಗೂ ನಮ್ಮ ಹಿರಿಯರಾದ ಹಾಗೂ ನಿರ್ದೇಶಕರು ಆದಂತಹ ರಾಮಕೃಷ್ಣಣ್ಣನವರೇ, ಸತ್ಯಪ್ರಕಾಶ್ ಸತ್ಯನಾರಾಯಣರವರೇ, ನನ್ನ ಹಿರಿಯ ಶಿಷ್ಯ ಹಾಗೂ ಪ್ರಸ್ತುತ ನಮ್ಮ ಸಂಘದ ನಿರ್ದೇಶಕರಾದ ಧರ್ಮೇಂದ್ರರವರೇ, ಮಾವನವರಾದ ಜಯಪ್ರಕಾಶ್ ಅವರೇ, ವನ್ನೇಶ್ ಮಾವರವರೇ ಹಾಗೂ ನಮ್ಮ ಶಿಷ್ಯರ ಸಮಾನಾದಂತಹ ಹಾಗೂ ಅದೇ ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲ್ನ ನಿರ್ದೇಶಕರಾದ ರಾಘವೇಂದ್ರರವರೇ, ಜಾಹ್ನವಿರವರ ತಂದೆ ತಾಯಿಗಳಾದಂತಹ HD ರಂಗನಾಥ್ರವರು ಹಾಗೂ ಮಹಾ ಲಕ್ಷ್ಮೀರವರೇ. ರಂಗನಾಥ್ರವರು ನಮ್ಮ ಸಿರಾ ತಾಲೂಕಿನ ಗಡಿ ಗ್ರಾಮ ಹೇರೂರಿನವರು, ಗೌಡಗೆರೆ ಹೋಬಳಿ ಅದು. ಹಾಗೇನೆ ಅವರ ತಾಯಿ ಬರ್ಗೂರ್, ಹುಲಿಕುಂಟೆ ಹೋಬಳಿ ಬರ್ಗೂರ್ ಪಕ್ಕ ಕಾಟ್ನಳ್ಳಿ ಅವರು, ಲಕ್ಷ್ಮಿ ಅಂತ ಹೇಳಿ ಅವರ ಹೆಸರು. ಹಾಗೇನೆ ಅವರ ಅಜ್ಜಿ ಬಂದಿದ್ದಾರೆ, ತಾತ ಬಂದಿದ್ದಾರೆ. ವೇದಿಕೆ ಮೇಲೆ ಉಪಸ್ಥಿತರಿರುವ ಆ ಸಂಸ್ಥೆಯ ಸಂಸ್ಥಾಪಕರಲ್ಲಿ ಒಬ್ಬರಾದಂತಹ ತುಳಸಿ ಕುಮಾರ್ ಅವರೇ, ಅವರ ಜೊತೆ ಜೊತೆಗೆ ಸಹಕರಿಸ್ತಿರುವಂತಹ ರಿಟೈರ್ಡ್ DYSP ಶ್ರೀನಿವಾಸರವರು, ಶ್ರೀನಿವಾಸಣ್ಣವರು ಇವತ್ತು ಬರಬೇಕಿತ್ತು, ಬಂದಿಲ್ಲ. ಅವ್ರ ಮಗಳು ಮತ್ತೆ ಅಳಿಯ ಆ ಸಂಸ್ಥೆಯನ್ನ, ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದಾರೆ. ಅದು ಕೂಡ ನಮ್ಮ ಜನಾಂಗದ ವಿದ್ಯಾಸಂಸ್ಥೆ ಅಂತಂದು ಹೇಳೋದಕ್ಕೆ ಹೆಮ್ಮೆ ಆಗ್ತೈತೆ. ನಮ್ಮ ಜನಾಂಗದ ವಿದ್ಯಾಸಂಸ್ಥೆ ಅಡಿಯಲ್ಲಿ ಕಲಿಯುತ್ತಿರುವಂತಹ ನಮ್ಮ ಜನಾಂಗದ ಹೆಣ್ಣುಮಗಳು ಹುಟ್ಟಿದ್ದು ಬರಗೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ದಿನಾಂಕ 22-10-2012ರಂದು. ಹಾಗೇನೆ ಆ ಗಂಡು ಭೂಮಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಗಳು ತುಂಬಾ ಉತ್ಸಾಹಿಯಾಗಿದ್ದು, ಏಕೈಕ ಪುತ್ರಿ ಅವರು, ತುಂಬಾ ಉತ್ಸಾಹಿಯಾಗಿದ್ದು 1ನೇ ತರಗತಿಯಿಂದ ಪ್ರಾರಂಭವಾಗಿ ಅದೇ ಜವಗನಹಳ್ಳಿ ಶಾರದಾ ಶಾಲೆಯಲ್ಲಿ ಇವತ್ತಿನವರೆಗೂ ಕಲಿತಾ ಇದ್ದಾರೆ. ಕೇವಲ 2 ವರ್ಷಗಳ ಹಿಂದೆ ಆಕೆಗೆ ಕರಾಟೆಯಲ್ಲಿ ಆಸಕ್ತಿ ಮೂಡಿದ ತಕ್ಷಣ ಅದಕ್ಕೆ ಸೂಕ್ತ ಗುರು ಯಾರು ಬೇಕು ಅಂತಂದೇಳಿ ಹುಡುಕಿದಾಗ ಅವ್ರಿಗೆ ಸಿಕ್ಕಿದ್ದು ಹಿರಿಯೂರಿನ ರಂಗಸ್ವಾಮಿ ಅವರು.